ಈಗ ಬರ್ತಾನವ ಕೆಲಸದಿಂದ, ಎಲ್ಲ ಹೇಳೋಂಗ. ಹಿಂಗಾದ್ರ ನೋಡು ನಮಗೆ ನಡೆಯಂಗಿಲ್ಲ ಅಂತ ಹೇಳ್ಬಿಡ ನೀನು. ಈಗ ಹೆಂಗ ಚಮ್ಮಕ್ ಚಲ್ಲೋಗತೆ ಬ್ಯಾಗ್ ಹಾಕೊಂಡು ಅಡ್ಡಾಡಕ್ ಹೋಗ್ತೇನಂದ್ರೆ ನಡೆಯಂಗಿಲ್ಲ ಇಲ್ಲಿ ನನಗೆ. ನಾ ಏನು ಹೇಳ್ತೇನೆ ಅದು ಕೇಳ್ಕೊಂಡು ಬಿದ್ದಿರ್ಬೇಕಿಲ್ಲ ಅಂದ್ರೆ ಆಕಿಗೆ ಮನ್ಯಾಗ ಜಾಗ ಇಲ್ಲ ಅಂದ್ರೆ ಹೋಗ್ಬೋದಕ್ಕೆ ಅಂತ ಹೇಳ್ಬಿಡು ಕುಲ್ಲ. ನೀ ಯಾಕೆ ಹೆದರ್ತಿ ಅವಂಗ?
ನೀ ಹೇಳ್ಬೇಕು, ನಿನ್ನ ಬಾಯಿಗೆ ಏನು ಲಕ್ವಾ ಹೊಡೆದತ್ನ? ನನಗೆ ಯಾಕೆ ಹೇಳಿ ಹೇಳಂತಿ ಎಲ್ಲಾನು ನೀನು?
ಎಷ್ಟು ಹೇಳ್ತಾನ ಅಷ್ಟು ಕೇಳ, ಹಿರೇತನ ಮಾಡಕ್ ಹೋಗ್ಬೇಡ ಇಲ್ಲದ್ದ.
ಏ ಹೋಗೋ ಮಾರಾಯ, ನಿನಗೆ ಬೇಕಲ್ಲ ಬರ್ತಾನ ನೋಡ, ನೀ ಹೇಳ. ನನಗೆ ಎದಕ್ಕೆ ಹೇಳಿ ಹೇಳಂತಿ ಎಲ್ಲ ನೀನು? ಅಂದ್ರೆ ನೀ ಸುಮ್ ಕುಂತ್ ಚಲೋ ಆಗಕ್ಕಿ, ನಾ ಹೇಳಿ ಕೆಟ್ಟ ಆಗ್ಬೇಕನ? ಭಾರಿ ಅದಿ ಹೇಳ ನೀನು.
ಅಲ್ಲಕ್ಕೆ ಮಾಡೋದು ನಿಮ್ಮ ಕಣ್ಣಿಗೆ ಕಾಣಂಗಿಲ್ಲ, ನಾ ಏನು ಇಲ್ಲದ ಹುಟ್ಟಿಸಿ ಹೇಳಾಕತ್ತೇನೇನ?
ನನಗೆ ಗೊತ್ತಿಲ್ಲ ಮರ, ನನಗೆ ಇದ್ರಾಗಿಲ್ಲ ನೋಡು. ನಿನಗೆ ಬೇಕಂದ್ರೆ ಹೇಳ್ಕೊ, ನಾನು ತಲೆ ತಿನ್ನಕ್ಕೆ ಹೋಗ್ಬೇಡ ನೀ, ಸುಮ್ಮನೆ ಹೇಳಾತ ನೋಡ.
ಹೊಳ್ಳಿ ಕುಂದರ್ದಿನ ಏನ ಹೇಳಿದ್ದೊಂದು ಮಾತು ಹೇಳಂದ್ರೆ ಹೇಳಕ್ಕಾಗಲ್ತಿ. ಎದಕ್ಕಾರ ರೊಕ್ಕ ಕೇಳ್ತಿಯಲ್ಲ ನನಗೆ, ಅವಾಗ ಮಾಡ್ತೇನೆ ನಿನಗೆ, ಈಗೇನು ಹೇಳಂಗಿಲ್ಲ ನಿನಗೆ.
ಹ್ಞೂ, ದೊಡ್ಡ ರಿಸರ್ವ್ ಬ್ಯಾಂಕ್ ಓನರ್ ನೀನು, ನಿನಗೆ ಕೇಳ್ತೇನೆ ನಾ ಎಲ್ಲ ರೊಕ್ಕ. ನಿನ್ನ ಕುಟ ಕುಂದ್ರು ಬಲ್ಲಿ ಸುಮ್ಮನೆ ಹೊರಗೆ ಅಡ್ಡಾಡಿ ಬರೋ ಸುಖ ಅದ. ಹಿಂಗ ಬರೇ ತಲೆ ಕೊರ್ದಿದ್ದ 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 ಕೊರ್ದಿದ್ದ, ನಿಂದು ಇದೇ ಕೆಲಸ ಆತ್ ತಗೊಂಡಿಂದ. ಇಲ್ಲಿ ಕುಂದ್ರಕ್ಕಿಂತ ಎದ್ದು ಹೋಗೋ ಸುಖ ಅದ.
ನಿನಗಂದ್ರೆ ಏನು ಪ್ರಯೋಜನ ಇಲ್ಲ. ಅವ್ ಬರ್ಲಿ ಅವ ಮನೆಗೆ, ಅವಂಗ ಮಾಡ್ತೇನೆ ಮೊದಲು, ಆಮೇಲೆ ನಿನಗೆ ಕೈ ತಗೊಂತೇನೆ. ಏಯ್ ನಿತ್ಕೋ, ಎಲ್ಲಿ ಹೋಗಿದ್ದಿ ನೀನು? ಹೋಗುವಾಗ ಹೇಳೋಗಿದ್ದಲ್ಲ ನಮ್ಮ ಫ್ರೆಂಡ್ ಮನೆಗೆ ಹೋಗತ್ತೇನೆ ಅಂತ ಹೇಳಿ. ಅಂದ್ರೆ ನಿನಗೆ ಯಾವಾಗ ಬೇಕು ಅವಾಗ ಹೊಕ್ಕಿ, ಯಾವಾಗ ಬೇಕು ಅವಾಗ ಬರ್ತಿ, ಇದನ್ನೇನು ಧರ್ಮಛತ್ರ ಅನ್ಕೊಂಡು ಏನ? ಯಾವಾಗ ಹೋಗಿಲ್ಲ ನಾನು, ಇವತ್ತು ಹೋಗೇನಿ ಅಷ್ಟೆ. ಯಾರು ಕೇಳಿ ಹೋದಿ ನೀನು? ಹೆಂಗೆ ಹೋದಿನಿ ಅಂತೇನೆ ನಾನು. ಯಾರಿಗೆ ಕೇಳಬೇಕಿತ್ತು? ಮನಿ ಯಜಮಾನಿ ನಾನು ಈ ಮನಿಗೆ, ನನ್ನ ಕೇಳಬೇಕಿತ್ತು ನೀನು, ನನ್ನ ಕೇಳಂಗೆ ಹೆಂಗೆ ಹೋದಿ ನೀನು? ಎಲ್ಲಾನು ನಾನು ಕೇಳಾಕತ್ತಿದ್ದೆ, ಕೇಳ್ದಂಗೆ ಕೇಳ್ದಂಗೆ ಭಾಳ ಆಗಾಕತ್ ನಿಮ್ದು, ಅದಕ್ಕೆ ಕೇಳೋದ ಬಿಟ್ಬಿಟ್ಟೆ. ನಾಲ್ಕನೇ ತರ್ಲಿಲ್ಲ ಅಂದ್ರು ದೌಲತ್ ಭಾಳಲ್ಲ ನಿಂದ. ನಿಂದ ಏನು ಯೋಗ್ಯತೆ ಐತಿ ನಿಂದ? ಬಂದಿದ್ದ ಬಿಖಾರಿ ಮನೆಯಿಂದ ನೀನು ಎಷ್ಟರ ಎದುರಿದ್ರ ಮಾತಾಡ್ತೀನಿ ನೀನು ಅಂತೆನ್ನ. ಹಾಂ, ನಾ ಬಿಖಾರಿನ ಬಿಡ, ನೀವು ಇದ್ರಾಗಿಂದ ಬಂದಿಲ್ಲನ ಮೈಸೂರು ಅರಮನೆಯಿಂದ ಆಣಿ ಅಂಬಾರಿ ಮೇಲೆ ನಿಮ್ಮನ್ನ ಕರ್ಕೊಂಬಂದಿದ್ದಿಲ್ಲ ಪಾಪ, ಅಷ್ಟು ದೊಡ್ಡ ಆಗರ್ಭ ಶ್ರೀಮಂತರು ನೀವು. ಏಯ್ ಬಾಯ್ ಮುಚ್ಚ, ಏನು ಮಾತಾಡಕತ್ತಿ ನೀನು? ಏನು ಮಾತಾಡತಿ ಅಂದ್ರೆ ನೀವು ಕೇಳಿದ್ದು ಕುತ್ರ ಕೊಟ್ಟೆ ಅಷ್ಟ. ಒಳಗೆ ಬರಾಕ್ ಹೋಗ್ಬೇಡ, ಇಲ್ಲಿ ಜಾಗ ಇಲ್ಲ ನಿಂಗೆ. ಸೀದಾ ಹೆಂಗ್ ಬಂದಿ ಹಂಗೆ ರೈಟ್ ಅನ್ ಇಲ್ಲಿಂದ. ನಾ ಯಾಕೆ ರೈಟ್ ಅಲ್ಲಿ? ಬಸ್ ಕಂಡಕ್ಟರ್ ಮಾಡಿ ನನ್ನ ರೈಟ್ ರೈಟ್ ಅನ್ನಕ? ಎಷ್ಟಾರ ಸೊಕ್ಕಿರ್ಬೇಕು ನಿನಗೆ, ಎಷ್ಟು ಸೊಕ್ಕಲೆ ಮಾತಾಡ್ತಿ ಅಂತೆ ನಾ ನೀನು. ಇದಕ್ಕೆ ಸೊಕ್ಕನ್ನಲ್ಲ, ಆತ್ಮಾಭಿಮಾನ ಸ್ವಾಭಿಮಾನ ಅಂತಾರೆ ಇದಕ್ಕೆ. ಅದು ನಿಮ್ಮಂಥವ್ರಿಗೆ ಗೊತ್ತಾಗಲ್ಲ, ಯಾಕಂದ್ರೆ ಬೇರೆ ಮನೆಯಿಂದ ಹೆಣ್ಮಕ್ಳು ಬಂದಿರ್ತಾರಲ್ಲ, ಅವ್ರನ್ನ ಒಂದು ನಮ್ನಿ ನಾಯಿ ಮಾಡಕ್ಕೆ ಹೋಗಿರ್ ನೀವು. ಅದು ನನ್ನ ಕೈಯಾಗ ನಡೆಯಂಗಿಲ್ಲ ಬಿಡ, ಅಂಥದೆಲ್ಲ ಸೀನೇ ಇಲ್ಲ ನನ್ನ ಕಡೆ. ಅಂದ್ರೆ ಮನಿ ಕೆಲಸ ಮಾಡೋದು ಬಿಟ್ಟು ಊರೂರು ತಿರ್ಗಾಕ್ ಹೋಗೋದು ನೀನು ಸ್ವಾಭಿಮಾನ ಏನ? ನಾಯೇ ಮನಿ ಕೆಲಸ ಬಿಟ್ಟು ಊರು ತಿರ್ಗಾಕ್ ಹೋಗಿದ್ದಿಲ್ಲ, ನಾನು ನನ್ನ ಪಾಡಿಗೆ ನಾನು ಚಾ ಮಾಡ್ಕೊಳಕ್ ಹೊಂಟಿದ್ದೆ. ನೀವ ಅಲ್ಲ ಅಡ್ಡಗಟ್ಟಿದ್ದ, ಏ ನಿಲ್ಬೇಡ, ಅಲ್ಲಿ ನಿಲ್ಬೇಡ, ಇಲ್ಲಿ ನಿಲ್ಬೇಡ, ಚಾ ಕಸ್ಕೋಬೇಡ ಅಂತ ಹೇಳೋದಕ್ಕೆ ನನ್ನ ಪಾಡಿಗೆ ನಾ ಹೊರಗೆ ಹೋದೆ. ಏನು ಮಾಡ್ಬೇಕು ಮತ್ತೆ? ನಿನಗೆ ಹಿಂಗೆಲ್ಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ. ಅವ ಮನೆಗೆ ಬರಲಿ, ಅವಾಗ ಐತಿ ನಿನಗೆ. ಯಾರಾರ ಬರಲಿ, ಯಾರ ಮುಂದಾರ ಹೇಳ್ಕೊರಿ, ಯಾರಿಗೂ ಹೆದರು ಮಗಳಂತರೂ ಅಲ್ಲ ಅಲ್ಲ ನಾನು. ಕಣಸದ ನನ್ನ ಹೆದರ್ಸ್ಬೇಕಂದ್ರೆ ಕನಸ್ನ್ಯಾಗ ಅಷ್ಟ. ಬಿಡಾಡಿ ಊರು ಬಿಡಾಡಿ, ಈಕಿನ ಮಾತ್ರ ಇಷ್ಟಕ್ಕೆ ಸುಮ್ಮನೆ ಬಿಡಂಗಿಲ್ಲ ನಾನು. ತಲಿನ ಹಾಪ್ ಮಾಡಾತಾಳ ನಂದಿಕ್ಕಿ ದಿನ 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 ದಿನ.
ಬಾಗ್ಲ ಹಾಕೊಂಡು ಮಕ್ಕೋಬೇಕಿಲ್ಲ, ಮತ್ತೆ ಯಾಕೆ ಹೊಳ್ಳಿ ಬಂದಿ? ಹಾ, ಬಾಗ್ಲ ಹಾಕೊಂಡು ಮಕ್ಕೊಳಕ ಹೋಗಿದ್ದೆ, ಬ್ಯಾಗ್ ಮರ್ತಿದ್ದೆ ಅಲ್ಲ, ತಗೊಂಡು ಹೋಗಾಕ ಬಂದೇನೆ ಅಷ್ಟೆ. ಬರೋ ಟೈಮ್ ಆಗೈತಿವ, ಮಾಡ್ತಾನೆ ತಡಿ. ಬೇಜಾರಾದಾರ್ಗತಿ ಕುತ್ಕೊಂಡು ಬರೋತ್ಗೆನ ಕೇಳ್ತಾನೆ ಯಾಕಂತ, ಅವಾಗ ಹೇಳ್ತೇನೆ ಆಕೆ ಸುದ್ದಿನ.
ಯವ್ವಾ.
ಬಂದ ಬಂದ, ಆಕ್ಟಿಂಗ್ ಇನ್ನೂ ಜೋರು ಮಾಡ್ತಾನೆ ತಡಿ.
ಯಾಕೆ ಸುಮ್ಮನೆ ಕುಂತಾಳಲ್ಲ, ಮಾತಾಡವಲ್ಲ? ಯಾಕೆ ಬೇ, ಏನಾತ? ಒಂಥರ ಆಗಿಯಲ್ಲ, ಯಾಕ ಬೇಜಾರ್ನ್ಯಾಗದಿಯಲ್ಲ, ಏನಾತ? ಚಾ ಕುಡ್ದಿ ಇಲ್ಲ?
ಇಲ್ಲಪ್ಪ, ನನಗೆ ಯಾಕ ಆರಾಮ್ ಅನ್ಸಾಕತ್ತಿಲ್ಲ. ಯಾಕ ಬೆಳಗ್ಗಿಂದ ತಲೆ ಭಾಳ ತಿರ್ಗಾಕತ್ತೈತಿ.
ಯಾಕೆ ಬೇ, ಊಟ ಮಾಡಿ ಇಲ್ಲ ಮಧ್ಯಾಹ್ನದಾಗ?
ಇಲ್ಲ, ಬೆಳಗ್ಗೆ ನಾಷ್ಟಾನೂ ಇಲ್ಲ, ಮಧ್ಯಾಹ್ನ ಊಟನೂ ಇಲ್ಲ. ಹಿಂಗಾಗಿ ಯಾಕ ಭಾಳ ಒಂಥರ ಸುಸ್ತಾಗತೈತಿ, ತಲೆನೂ ತಿರ್ಗಾಕತೈತಿ ಜಾಸ್ತಿ.
ಏನೇ, ಬೆಳಗ್ಗೆ ನಾಷ್ಟಾನೂ ಇಲ್ಲ, ಮಧ್ಯಾಹ್ನ ಊಟನೂ ಇಲ್ಲ, ಎದ್ರ ಸಂಬಂಧ?
ಅಡಿಗೆ ಮಾಡಿಲ್ಪ, ಹಿಂಗಾಗಿ ಊಟ ಮಾಡಿಲ್ಲ.
ಯಾಕ, ಅಕ್ಕಿಗೇನಾಗಿತ್ತು ಅಡ್ಗೆ ಮಾಡಾಕ?
ಎಲ್ಲೇ ಹೊರಗೆ ಹೋಗಿದ್ಲಕ್ಕಿ ಬ್ಯಾಗ್ ತಗೊಂಡು.
ಹೊರಗೆ ಹೋಗಿದ್ಲ? ಎಲ್ಲಿಗೆ?
ಆಕೆ ನಮಗೆ ಹೇಳ್ತಾಳ, ಕೇಳ್ತಾಳ, ಆಕಿ ಮನಸ್ಸು ಹಿಂಗೆ ತಿಳಿತೈತಿ ಹಂಗೆ ಮಾಡ್ತಾಳ ಆಕಿ. ಮನಿ ಮಹಾರಾಣಿ ಅಲ್ಲ ಆಕಿ ಮತ್ತೆ.
ಲಕ್ಷ್ಮಿ, ಹೊರಗೆ ಬಾ ಇಲ್ಲೇ.
ಹೇಳ್ರಿ, ಏನಂತ, ಎದಕ್ಕೆ ಕರೆದ್ರಿ?
ಅಡ್ಗೆ ಯಾಕೆ ಮಾಡಿಲ್ಲ ಇವತ್ತ?
ನಾ ಏನು ಅಡಿಗೆ ಮಾಡಕ್ಕೆ ಹೊಂಟಿದ್ದೆ, ಇವ್ರ ಅಡಿಗೆ ಮನೆಗೆ ಬರಬೇಡ, ಅಲ್ಲಿ ಬರಬೇಡ, ಇಲ್ಲಿ ಬರಬೇಡ ಅಂತಂದ್ರು, ಅದಕ್ಕೆ ಹೊರಗೆ ಹೋದೆ.
ಅಂದ್ರ ಒಂದು ಮಾತು ಅನ್ನೋಂಗಿಲ್ಲ, ಹೊರಗೆ ಹೋಗ್ಬಿಡ್ತೀನಿ ನೀ ಬ್ಯಾಗ್ ತೊಗೊಂಡು? ನಿನಗೆ ಅನ್ಸಿದ್ ಮಾಡ್ತೀಯನ?
ಹಂಗೇನಿಲ್ಲ, ಭಾಳ ದಿನ ಆಗಿತ್ತು ನನ್ನ ಫ್ರೆಂಡ್ ಬೆಟ್ಟಾಗಿದ್ದಿಲ್ಲ, ಅದಕ್ಕೆ ಬೆಟ್ಟಾಗಕ್ಕೆ ಹೋಗಿದ್ದೆ.
ಯಾರಿಗೆ ಹೇಳೋಗಿದ್ದಿ ನೀನು?
ಹೇಳೇನಲ್ಲ ಹೋಗುವಾಗ ಇವ್ರಿಗೆ, ನನ್ನ ಫ್ರೆಂಡ್ ಮನೆಗೆ ಹೊಂಟೆ ಅಂತ ಹೇಳೇ ಹೋಗೇನಿ.
ನನಗೆ ಹೇಳಿ ಏನು ನೀನು? ಫೋನ್ ಹಚ್ಚಿದ್ದೇನ?
ಹಾಂ, ಟ್ರೈ ಮಾಡಿದೆ, not reachable ಬಂತ, ಏನು ಮಾಡಲಿ? ಅಮ್ಮ, ತಲೆ ಎಷ್ಟು ನೋವಾತೈತಿ. ಆ, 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 ಆ.
ಯವ್ವ, ಸಾವಕಾಶ ಬೇ, ಬಿದ್ದಿ, ಏನಾತ? ಏ, ಮಸಡಿ ನೋಡ್ಕೊಂತ ನಿಂತಿಯಲ್ಲ, ಹಿಡ್ಕೊ ಬಾ ಇಲ್ಲೇ.
ಈ ಪಾರ್ಟ್ ನಿಮ್ಗೆ ಇಷ್ಟ ಆತ ಅನ್ಕೊಂತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೊಂದ್ಸರಿ ಹೇಳ್ತೀನಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಪಾರ್ಟ್ ನಾಳೆ ಬರ್ತೈತಿ ಸೆಕೆಂಡ್, ನೋಡ್ರಿ, ಎಲ್ಲರೂ ಎಂಜಾಯ್ ಮಾಡಿರಿ.